ಹಾಯ್ ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಇವತ್ತು ನಮ್ಮ ಗಾರ್ಡನಲ್ಲಿ ಸೊಪ್ಪುಗಳನ್ನ ಹಾಕ್ಕೊಂಡಿದ್ದೆ, ಅವು ಯಾವ ರೀತಿ ಬಂದಿದ್ದಾವೆ ಅಂತ ನಾನು ತೋರಿಸ್ತೀನಿ. ಮತ್ತು ಎಷ್ಟು ವೆರೈಟಿ ಸೊಪ್ಪುಗಳನ್ನ ನಾನು ಗಾರ್ಡನಲ್ಲೇ ನನ್ನ ಮನೆಗಾಗೋಷ್ಟು ಸೊಪ್ಪನ್ನ ಬೆಳ್ಕೊಳ್ತೀನಿ ಅನ್ನೋದನ್ನ ಈ ವಿಡಿಯೋದಲ್ಲಿ ನಿಮ್ಗೆ ತೋರಿಸ್ತೀನಿ. ನನಗೆ ಸ್ವಲ್ಪ ಮನೆ ಹತ್ರ ಇಷ್ಟು ಕ ಜಾಗ ಇದೆ, ಆ ಜಾಗಗಳಲ್ಲಿ ನಾನು ಸ್ವಲ್ಪ ಹೂವಿನ ಗಿಡಗಳಾಗಿರ್ಬೋದು, ತರಕಾರಿಗಳಾಗಿರ್ಬೋದು ಅಥವಾ ಸೊಪ್ಪುಗಳು, ಈ ಥರ ನಾನು ವೆರೈಟೀಸ್ ತರಕಾರಿ ಎಲ್ಲನೂ ನನ್ನ ಮನೆಗಾಗುವಷ್ಟು ತರಕಾರಿ ಸೊಪ್ಪು ತರಕಾರಿಗಳನ್ನ ಈ ಥರ ಬೆಳ್ಕೊಳ್ತೀನಿ. ಅವು ಯಾವ್ಯಾವ ಬಂದಿದ್ದಾವೆ ಅಂತ ಇವಾಗ ನಾನು ಈ ವಿಡಿಯೋದಲ್ಲಿ ತೋರಿಸ್ತೀನಿ ನೋಡಿ. ಇದು ಬಂದು ಕೊತ್ತಂಬರಿ ಸೊಪ್ಪು ನಮಗೆ ಡೈಲಿ ಯೂಸ್ಗೆ ಬೇಕೇ ಬೇಕು ಅಡುಗೆ ಮಾಡೋದಕ್ಕೆ ಅಂದರೆ. ಸೊ ಇದು ಕೊತ್ತಂಬರಿ ಸೊಪ್ಪು ಬೇಕೇ ಬೇಕಲ್ವ, ಅದಕ್ಕೆ ನಾನೇ ಈ ಸೊಪ್ಪನ್ನು ಮನೆ ಹತ್ರನೇ ಜಾಗಗಳಿರತ್ತವು ಚೆಲ್ಕೊಳ್ತಾ ಇರ್ತೀನಿ ಅವಾಗವಾಗ. ಒಂದು ಸೈಡ್ ಖಾಲಿ ಆದರೆ ಇನ್ನೊಂದು ಸೈಡು ಆಲೆ ಹಾಕ್ಕೊಂಡಿರ್ತೀನಿ. ಮತ್ತು ಇದು ಬಂದು ಮೆಂತ್ಯ ಸೊಪ್ಪು. ಮೆಂತ್ಯ ಸೊಪ್ಪನ್ನ ನಾವು ಮೆಂತ್ಯ ಸೊಪ್ಪು ತಿನ್ನೋದ್ರಿಂದ ಎಷ್ಟೆಲ್ಲ ಬೆನಿಫಿಟ್ಸ್ ಇದೆ ನೋಡಿ. ಮತ್ತು ನಾವು ಹೊರಗಡೆ ಅಂಗಡಿಯಿಂದ ತೊಗೊಂಬಂದು ತಿನ್ನೋದಕ್ಕೆ ತುಂಬಾ ರಾಸಾಯನಿಕ ಗೊಬ್ಬರನ ಯೂಸ್ ಮಾಡಿರ್ತಾರೆ. ನಾವು ಯಾವುದೇ ರಾಸಾಯನಿಕ ಗೊಬ್ಬರನ ಯೂಸ್ ಮಾಡ್ದೇ ಈ ಥರ ಖಾಲಿ ಸೈಟ್ಗಳಲ್ಲಿ ನಾವು ಈ ಥರ ಬೆಳ್ಕೊಂಡು ತಿನ್ನೋದ್ರಿಂದ ನಾವು ಆರೋಗ್ಯವಾಗಿರ್ತೀವಿ. ಮತ್ತು ಮಕ್ಕಳಿಗೂ ತುಂಬಾ ಉಪಯೋಗ. ಈಗಿಂದನೇ ನಾವು ಮಕ್ಕಳಿಗೂ ಕೂಡ ಆರೋಗ್ಯವಾಗಿರೋದಕ್ಕೋಸ್ಕರ ಈ ಥರ ಸೊಪ್ಪುಗಳನ್ನ ಚೆಲ್ಲಿ ಅವರಿಗೆ ಅಡುಗೆ ಮಾಡಿಕೊಡೋದ್ರಿಂದ ಅವು ಹೆಲ್ದಿಯಾಗಿರ್ತವೆ ನೋಡಿ. ಇಲ್ಲಿ ಒಂದು ಒಂದೆಲಗ ಸೊಪ್ಪು ಮತ್ತು ಪುದೀನ ಪುದೀನ ಇದೆಲ್ಲನೂ ಕೂಡ ನಾನು ಮನೆ ಹತ್ರನೇ ಬೆಳ್ಕೊಂಡು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಒಂದೆಲಗ. ಇದನ್ನು ನಾನು ಚಟ್ನಿಗೆ, ಚಿತ್ರಾನ್ನಕ್ಕೆ ಈ ಥರ ಪ ಕೊತ್ತಂಬರಿ ಸೊಪ್ಪಿನ ಜೊತೆ ಇದನ್ನು ಒಂದೊಂದು ಎರಡು ಎಲೆನ ನಾನು ಹಚ್ಚಾಕ್ತೀನಿ. ಮತ್ತು ಇಲ್ಲಿ ಅರಿವೆ ಸೊಪ್ಪನ್ನ ಹಾಕ್ಕೊಂಡಿದ್ದೀನಿ, ಅದು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇದು ಸ್ವಲ್ಪ ಕಟ್ ಮಾಡ್ಕೊಂಡಿದ್ದೆ ನಾನು ಸಾಂಬಾರಿಗೆ ಅಂದ್ಬಿಟ್ಟು, ಇನ್ನೂ ಸ್ವಲ್ಪ ಇದೆ ನೋಡಿ. ನನಗದು ನಾನು ವಾರಕ್ಕೊಂದು ನಾಲ್ಕು ದಿನನಾದರೂ ನಾನು ಈ ಸೊಪ್ಪನ್ನ ಯೂಸ್ ಮಾಡ್ತೀನಿ ಸಾಂಬಾರಿಗೆ ಅಂದ್ಬಿಟ್ಟು. ಹಾಗೆ ಇಲ್ಲಿ ಬಂದು ನೋಡಿದ್ರೆ ಇದು ಸೊ ಸಬ್ಬಕ್ಕಿ ಸೊಪ್ಪಿನ ಥರ ಕಾಣಿಸುತ್ತೆ, ಆದರೆ ಇದು ಸಬ್ಬಕ್ಕಿ ಸೊಪ್ಪು ಅಲ್ಲ, ಇದು ಕ್ಯಾರೆಟು. ಆದರೆ ಸಬ್ಬಕ್ಕಿ ಸೊಪ್ಪಿನ ಥರನೇ ಕಾಣಿಸುತ್ತೆ. ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ನೋಡಿ ಈ ಸೊಪ್ಪು, ಒಂಥರ ಶೋ ಗಿಡದ ಥರ ಕಾಣಿಸುತ್ತೆ ನೋಡಿದ್ರೆ. ಇದು ಕ್ಯಾರೆಟ್ ಒಂದು ನೋಡಿ, ಈ ಥರ ಕ್ಯಾರೆಟ್. ನಾನು ಕ್ಯಾರೆಟ್ನು ಕೂಡ ಮನೆ ಹತ್ರನೇ ಬೆಳ್ಕೊಳ್ತೀನಿ. ಮತ್ತು ಇನ್ನು ಬಂದರೆ ಇದು ನಾನು ಬೇರೆ ಇನ್ನೊಂದು ಸೊಪ್ಪನ್ನು ಕೂಡ ನಮ್ಮ ಗಾರ್ಡನಲ್ಲೇ ಸಿಗುತ್ತೆ. ಅದೇ ಯಾವುದು ಅಂತ ಅಂದರೆ ಇದು ಜಾಸ್ತಿ ಕೆರೆಗಳ ಹತ್ರ ಸಿಗುತ್ತೆ. ಇದೇನು ಸೊಪ್ಪು ಅಂತ ಅಂದರೆ ಇದು ಬಂದು ಒಣಗನೆ ಸೊಪ್ಪು ಅಂತ ಹೇಳ್ತಾರೆ ಈ ಸೊಪ್ಪನ್ನು. ಈ ಸೊಪ್ಪನ್ನು ಕೂಡ ನಮ್ಮ ಗಾರ್ಡನಲ್ಲಿ ನಾನು ಇದು ವಾರಕ್ಕೆ ಒಂದು ಸಲನಾದರೂ ನಾನು ಇದನ್ನು ಕಿತ್ಕೊಳ್ತಾ ಇರ್ತೀನಿ. ಅದು ಕಿತ್ಕೊಂಡಂಗೆ ಕಿತ್ಕೊಂಡಂಗೆ ಬರ್ತಾನೆ ಇರ್ತದೆ. ನಾವು ಹೂವಿನ ಗಿಡದ ಮಧ್ಯದಲ್ಲೆಲ್ಲ ಈ ಈ ಥರ ಸೊಪ್ಪಿದೆ, ಇದನ್ನು ನಾವು ಒನ್ ಟೈಮ್ ಯೂಸ್ ಮಾಡ್ಕೊಳ್ತೀವಿ ಅವಾಗವಾಗ ಕಿತ್ಕೊಂಡು. ನೋಡಿ ಇಷ್ಟು ಈ ಥರ ಗಾರ್ಡನಲ್ಲಿ ನಾನು ಇನ್ನು ಇವಾಗ ಸ್ವಲ್ಪ ಗಾರ್ಡನ್ ಕ್ಲೀನ್ ಮಾಡಿದಾಗ ಇನ್ನೂ ಸ್ವಲ್ಪ ಸೊಪ್ಪು ಹಾಕ್ಕೊಂಡಿದ್ದೆ ನಾನು. ಅದೆಲ್ಲ ಈಗ ಸ್ವಲ್ಪ ಬಂದಿದೆ ಸಣ್ಣ ಸಣ್ಣದಾಗಿ, ಈಗ ಎರಡೆರಡು ಎಲೆ ಆಗಿದೆ ನೋಡಿ ಯಾವ ರೀತಿ ಆಗಿದೆ ಅಂತ ತೋರಿಸ್ತೀನಿ. ಇದೆಲ್ಲ ಫುಲ್ ಇವಾಗ ಹಾಕ್ಕೊಂಡಿರೋ ಸೊಪ್ಪುಗಳು ನಾನು.
ಇದೆಲ್ಲ ಈಗ ದಂಟಿನ ಸೊಪ್ಪು ಮತ್ತು ಪಾಲಕ್ ಸೊಪ್ಪೆಲ್ಲ ಹಾಕಿದ್ದೀನಿ, ಅದೆಲ್ಲ ಇವಾಗ ಬರ್ತಾಯಿದೆ. ನಾನು ಖಾಲಿ ಜಾಗನ ಬಿಡೋದಿಲ್ಲ, ಯಾವುದಾದ್ರೂ ಒಂದು ಸೊಪ್ಪು ಬರಲಿ ಅಲ್ಲಿಗೆ ಬರೋದ್ರ ಬದಲು ಅಂತ ಹೇಳ್ಬಿಟ್ಟು ಈ ಥರ ಸೊಪ್ಪುಗಳ್ನ ನಾನು ಅವಾಗವಾಗ ಹಾಕ್ಕೊಳ್ತಾ ಇರ್ತೀನಿ. ಅಲ್ಲಿ ಒಂದೆರಡು ಹುಳ್ಳಿ ಗಿಡನೂ ಕೂಡ ಹಾಕಿದ್ದೀನಿ ನೋಡಿ, ಅದು ಕೂಡ ಇವಾಗೆಲ್ಲ ಈಗೆಲ್ಲ ಚಿಕ್ಕದಾಗಿ ಬರ್ತಾಯಿದೆ. ಬಂದಿರೋವು ಇದ್ದಾವೆ, ಅವನು ನಾನು ನೆಕ್ಸ್ಟ್ ತರಕಾರಿ ಜೊತೆ ವಿಡಿಯೋ ಮಾಡಿದಾಗ ಆ ವಿಡಿಯೋದಲ್ಲಿ ತೋರಿಸ್ತೀನಿ. ಇದೆಲ್ಲ ಬಂದು ಸೊಪ್ಪಿಂದು. ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಶೇರ್ ಮಾಡಿ. ಧನ್ಯವಾದಗಳು.